ಮತ್ತಾಯನ ಬರೆದ ಸುವಾರ್ತೆ 13ನೇ ಅಧ್ಯಾಯ ವಾಕ್ಯಗಳು 4ರಿಂದ ನಾವು ಓದಿ ನೋಡುವಾಗ ಈ ವಾಕ್ಯಗಳಲ್ಲಿ ಈ ರೀತಿ ಇದೆ. ಕೇಳಿರಿ, ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು. ಅವನು ಬಿತ್ತುವಾಗ ಕೆಲವು ಬೀಜ ದಾರಿಯ ಮಗ್ಗುಲಲ್ಲಿ ಬಿದ್ದವು. ಹಕ್ಕಿಗಳು ಬಂದು ಅವುಗಳನ್ನು ತಿಂದು ಬಿಟ್ಟವು. ಕೆಲವು ಬೀಜ ಬಹಳ ಮಣ್ಣಿಲ್ಲದ ಬಂಡೆಯ ನೆಲದಲ್ಲಿ ಬಿದ್ದವು. ಅಲ್ಲಿ ಮಣ್ಣು ತೆಳ್ಳಗಿದ್ದರಿಂದ ಅವು ಬೇಗ ಮೊಳೆತವು. ಆದರೆ ಬಿಸಿಲೇರಿದಾಗ ಬಾಡಿ ಬೇರಿಲ್ಲದ ಕಾರಣ ಒಣಗಿ ಹೋದವು. ಎರಡನೇದಾಗಿ ಅವುಗಳು ಬಂಡೆಯ ಮೇಲೆ ಬೀಳುತ್ತೆ, ಅವುಗಳು ಬೇಗ ಚಿಗುರುತ್ತೆ, ಆದ್ರೆ ಬಿಸಿಲು ತಾಕಿದಾಗ ಅದು ಒಣಗಿ ಹೋಗುತ್ತೆ ಅಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಳಿದ್ರು. ಆ ನಂತರ ಅದಕ್ಕೆ ಅರ್ಥ ಏನು ಅನ್ನೋದು ಕೂಡ ಅವ್ರು ಹೇಳ್ತಾರೆ. ಅದೇ ಮತ್ತಾಯನ ಬರೆದ ಸುವಾರ್ತೆ 13ನೇ ಅಧ್ಯಾಯ 20ನೇ ವಾಕ್ಯದಿಂದ ನಾವು ಓದಿ ನೋಡುವಾಗ ಅದಕ್ಕೆ ಅರ್ಥವನ್ನು ಅವರು ಹೇಳ್ತಾರೆ. ಒಬ್ಬನು ವಾಕ್ಯವನ್ನು ಕೇಳಿದ ಕೂಡಲೇ ಸಂತೋಷದಿಂದ ಅದನ್ನು ಸ್ವೀಕರಿಸುತ್ತಾನೆ. ತನಗೆ ಬೇರಿಲ್ಲದ ಕಾರಣ ಅವನು ಸ್ವಲ್ಪ ಕಾಲ ಮಾತ್ರವೇ ಇದ್ದು ಆ ವಾಕ್ಯದ ನಿಮಿತ್ತವಾಗಿ ಸಂಕಟವಾಗಲಿ ಹಿಂಸೆಯಾಗಲಿ ಬಂದರೆ ಬೇಗ ಎಡವಿ ಬೀಳುತ್ತಾನೆ. ಇವನೇ ಬೀಜ ಬಿದ್ದ ಬಂಡೆಯ ನೆಲವಾಗಿರುವವನು. ಈ ಸ್ಥಳದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆ ಕಾರ್ಯವನ್ನು ಹೇಳಿ ಅದಕ್ಕೆ ಅರ್ಥವನ್ನು ಹೇಳೋದನ್ನು ನಾವು ಕಾಣ್ತೇವೆ. ಎರಡನೇ ಕಾರ್ಯ ಅಂದ್ರೆ, ಆ ಬಿತ್ತುವವನು ಬೀಜವನ್ನು ಬಿತ್ತುವಾಗ ಅದು ಹೋಗಿ ಕೆಲವೊಂದು ಬಂಡೆಯ ಮೇಲೆ ಬೀಳುತ್ತೆ, ಅದು ಬೇಗ ಚಿಗುರುತ್ತೆ, ಬಿಸಿಲು ಬಂದಾಗ ಅದು ಒಣಗಿ ಹೋಗುತ್ತೆ ಅಂತ ಹೇಳಿದ್ರು. ಇದಕ್ಕೆ ಅರ್ಥ ಏನು ಅನ್ನೋದನ್ನ ನೋಡುವಾಗ, ಕೆಲವರು ದೇವರ ವಾಕ್ಯವನ್ನು ಕೇಳಿ ಆ ವಾಕ್ಯವನ್ನ ಸಂತೋಷದಿಂದ ಸ್ವೀಕರಿಸ್ತಾರೆ, ಬೇಗನೆ ಸ್ವೀಕರಿಸ್ತಾರೆ. ಸ್ವೀಕರಿಸಿ ಅವರು ದೇವರಿಗೆ ಅವರನ್ನು ಒಪ್ಪಿಸಿಕೊಟ್ಟು ಜೀವಿಸಬೇಕಂತ ಇಷ್ಟಪಡ್ತಾರೆ. ಬಹಳ ಆನಂದವಾಗಿರ್ತಾರೆ, ಬಹಳ ಖುಷಿಯಾಗಿರ್ತಾರೆ. ದೇವರು ಎಷ್ಟು ಒಳ್ಳೆಯವರು, ನಮಗೋಸ್ಕರ ಪ್ರಾಣನೇ ಕೊಟ್ಟಿದ್ದಾರೆ, ದೇವರು ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ದೇವರು ನಮಗೋಸ್ಕರ ಏನೆಲ್ಲಾ ಕಾರ್ಯಗಳು ಮಾಡಿದ್ದಾರೆ, ನಮ್ಮ ಪಾಪಗಳಿಂದ ನಮ್ಮನ್ನು ಬಿಡಿಸಿ, ನಮ್ಮನ್ನು ರಕ್ಷಿಸಿ, ನಮ್ಮನ್ನು ದೇವರ ರಾಜ್ಯಕ್ಕೆ ಸೇರಿಸೋದಕ್ಕೋಸ್ಕರ, ನಾವು ನಿತ್ಯ ಜೀವನ ಪಡೆಯಬೇಕು ಅನ್ನೋದಕ್ಕೋಸ್ಕರ ಏನೆಲ್ಲಾ ಕಾರ್ಯವನ್ನು ದೇವರು ಮಾಡಿದ್ದಾರೆ. ನಮಗೆ ಪರಲೋಕ ರಾಜ್ಯವನ್ನ ಮುಂದಿನ ಲೋಕದಲ್ಲಿ ಕೊಡುವುದು ಮಾತ್ರವಲ್ಲ, ಈ ಲೋಕದಲ್ಲಿ ನಮಗೆ ಏನೆಲ್ಲಾ ಒಳ್ಳೆಯ ಕಾರ್ಯಗಳನ್ನು ಅವ್ರು ಮಾಡ್ತಾರೆ, ಎಲ್ಲಾ ಕಾರ್ಯವನ್ನು ಅವ್ರು ನಾವು ಮಾಡ್ತಾರೆ. ನಾವು ಏನೇ ಕೇಳಿದ್ರು ಎಲ್ಲವನ್ನೂ ದೇವ್ರು ಮಾಡ್ತಾರೆ. ದೇವ್ರು ನಮ್ಮ ಜೊತೆ ಇರ್ತಾರೆ, ದೇವ್ರು ನಮ್ಮನ್ನು ಗುಣಪಡಿಸ್ತಾರೆ, ನಮ್ಮನ್ನ ಬಿಡುಗಡೆಗೊಳಿಸ್ತಾರೆ, ನಮಗೆ ಸಹಾಯ ಮಾಡ್ತಾರೆ, ನಮಗೆ ಬೇಕಾಗಿರೋ ಎಲ್ಲ ಅಗತ್ಯಗಳು ಒದಗಿಸ್ಕೊಡ್ತಾರೆ. ಎಲ್ಲಾ ಕಾರ್ಯವನ್ನು ದೇವರು ನಮಗೋಸ್ಕರ ಮಾಡ್ತಾರೆ. ದೇವರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಅಲ್ಲೇ ಲೂಯ, ದೇವರ ಸ್ತೋತ್ರ, ಎಷ್ಟು ಸಂತೋಷ, ಎಷ್ಟು ಆನಂದ, ಈ ದೇವರು ಎಷ್ಟು ಒಳ್ಳೆಯವರಂತ ಬಹಳ ಸಂತೋಷವಾಗಿ ದೇವರಿಗೆ ಅವ್ರನ್ನ ಒಪ್ಪಿಸ್ಕೊಟ್ಟು ದೇವರಿಗೋಸ್ಕರ ನಾವು ಜೀವಿಸ್ಬೇಕಂತ ಇಷ್ಟಪಡ್ತಾರೆ. ಅದೇ ರೀತಿ ಇನ್ಮೇಲೆ ನನಗೆ ಇಂಥ ಈ ಪಾಪ ನನಗೆ ಬೇಡ, ದೇವರು ಒಳ್ಳೆಯವರು, ದೇವರು ಪರಿಶುದ್ಧರು, ನಾನು ಒಳ್ಳೆಯವನಾಗಿ ಬದುಕ್ತೀನಿ, ನಾನು ಪರಿಶುದ್ಧನಾಗಿ ಬದುಕ್ತೀನಿ, ದೇವರ ವಾಕ್ಯದಂತೆ ನಾನು ಜೀವಿಸ್ತೀನಿ, ದೇವರಿಗೆ ನಾನು ಒಪ್ಪಿಸ್ಕೊಟ್ಟು ನಾನು ಬದುಕ್ತೀನಿ ಅಂತೆಲ್ಲ ದೇವರ ವಾಕ್ಯವನ್ನ ಕೇಳಿದ ಒಡನೆ ಅದನ್ನ ಬಹಳ ಸಂತೋಷವಾಗಿ ಅಂಗೀಕರಿಸಿ ಆ ವಾಕ್ಯದ ಪ್ರಕಾರ ಬದುಕ್ಬೇಕಂತ ತುಂಬಾ ಉತ್ಸಾಹದಿಂದ ಇರ್ತಾರೆ, ತುಂಬಾ ಆನಂದವಾಗಿರ್ತಾರೆ.
ಸ್ವಲ್ಪ ಕಾಲ ಅದೇ ರೀತಿ ಅವ್ರು ಮಾಡ್ತಾ ಇರ್ತಾರೆ, ಸಂತೋಷವಾಗಿ ಯಾವಾಗ್ಲೂ ಇರ್ತಾರೆ, ಯಾವಾಗ್ಲೂ ವಾಕ್ಯವನ್ನು ಓದ್ತಾ ಇರ್ತಾರೆ, ಯಾವಾಗ್ಲೂ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಯಾವಾಗ್ಲೂ ದೇವಜನಗಳ ಬಳಿಯಲ್ಲಿ ಮಾತಾಡ್ತಾ ಇರ್ತಾರೆ, ಹೇಗಿದ್ದಾರ ಅಂತೆಲ್ಲ ವಿಚಾರಿಸ್ತಾ ಇರ್ತಾರೆ, ಸೇವಕರ ಹತ್ರ ಮಾತಾಡ್ತಾ ಇರ್ತಾರೆ, ಸಭೆಗೆ ತಪ್ಪದೆ ಓಡೋಡಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಕೂಟಗಳು, ಪ್ರಾರ್ಥನೆಗಳು ಎಲ್ಲದರಲ್ಲೂ ಆಸಕ್ತಿಯಿಂದ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಭಾಗವಹಿಸ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ತುಂಬಾ ಸಂತೋಷ, ತುಂಬಾ ಆನಂದ, ಎಲ್ಲ ಚೆನ್ನಾಗಿರುತ್ತೆ. ಆದ್ರೆ ಆಮೇಲೆ ಏನಾಗುತ್ತೆ ಅಂತಂದ್ರೆ, ಕೆಲವು ದಿವಸಗಳಾದ್ಮೇಲೆ ನಿಧಾನಕ್ಕೆ ಕೆಲವೊಂದು ವಿರೋಧಗಳು ಪ್ರಾರಂಭ ಆಗುತ್ತೆ. ಅಂದ್ರೆ ಸ್ವಲ್ಪ ಭಯ ಬರುತ್ತೆ. ಆಮೇಲೆ ಏನಾಗುತ್ತೆ, ಇದ್ದಂತ ಸಂತೋಷ ನಿಧಾನಕ್ಕೆ ಹಂಗೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇದುವರೆಗೂ ಬರೀ ಸಂತೋಷ, ಆನಂದ, ಉತ್ಸಾಹ ಮಾತ್ರ ಇತ್ತು. ಇವಾಗ ಅದ್ರ ಜೊತೆಗೆ ಸ್ವಲ್ಪ ಭಯ ಮಿಕ್ಸ್ ಆಗುತ್ತೆ. ಅವಾಗ ಏನಾಗುತ್ತೆ, ಈ ಕಡೆ ದೇವರು ಅಂತ ಒಂದ್ ಕಡೆ ಸಂತೋಷ, ಒಂದ್ ಕಡೆ ಭಯ ಆಗುತ್ತೆ. ಈಗ ಇವ್ರಿಗೇನಂತಂದ್ರೆ, ದೇವರನ್ನ ನಂಬಬಾರದು ಅಂತಲ್ಲ, ದೇವರ ಆಜ್ಞೆಗಳನ್ನ ಕೈಗೊಂಡು ನಡೀಬಾರದು ಅಂತಲ್ಲ, ಪರಿಶುದ್ಧರಾಗಿ ಜೀವಿಸಬಾರದು ಅಂತಲ್ಲ, ಎಲ್ಲ ಇಷ್ಟಾನೇ. ಆದ್ರೆ ಭಯ, ಭಯ. ಆತನನ್ನು ಹಿಂಬಾಲಿಸ್ತೀವಿ, ಆತನನ್ನು ಒಪ್ಪಿಸ್ಕೊಟ್ಟು ಜೀವಿಸ್ತೀವಿ ಅಂತಂತಂದ್ರೆ ಅದನ್ನ ವಿರೋಧಿಸುವಂತವ್ರನ್ನ ನೋಡುವಾಗ, ಅದನ್ನ ವಿರೋಧಿಸಿ ಮಾತಾಡುವಂತವ್ರನ್ನ ನೋಡುವಾಗ ಭಯ. ಅದನ್ನೇ ಯೇಸು ಕ್ರಿಸ್ತನು ಇಲ್ಲಿ ಹೇಳಿದ್ದು ಏನಂತಂದ್ರೆ, ಒಬ್ಬನು ವಾಕ್ಯವನ್ನು ಕೇಳಿದ ಕೂಡಲೇ ಸಂತೋಷದಿಂದ ಅದನ್ನು ಸ್ವೀಕರಿಸುತ್ತಾನೆ. ತನಗೆ ಬೇರೆಲ್ಲದ ಕಾರಣ ಅವನು ಸ್ವಲ್ಪ ಕಾಲ ಮಾತ್ರವೇ ಇದ್ದು ಆ ವಾಕ್ಯದ ನಿಮಿತ್ತವಾಗಿ ಸಂಕಟವಾಗಲಿ ಹಿಂಸೆಯಾಗಲಿ ಬಂದರೆ ಬೇಗ ಎಡವಿ ಬೀಳುತ್ತಾನೆ. ಸಂತೋಷವಾಗಿ ದೇವರ ವಾಕ್ಯವನ್ನು ಅಂಗೀಕರಿಸ್ತಾನೆ, ಆದ್ರೆ ಅವನಿಗೆ ಹಿಂಸೆಯಾಗಲಿ ಸಂಕಟವಾಗಲಿ ಆ ವಾಕ್ಯದ ನಿಮಿತ್ತ ಅವನಿಗೆ ಬರುವಾಗ ಅವನು ಎಡವಿ ಬೀಳುತ್ತಾನೆ. ಹಂಗಂತಂದ್ರೆ ದೇವರನ್ನ ಬಿಟ್ಟು ಬಿಡುತ್ತಾನೆ ಎಂಬುದಾಗಿ ಅರ್ಥ. ಈ ದಿವಸ ನನ್ನನ್ನ ನಿಮ್ಮನ್ನ ನಾವು ಪ್ರಶ್ನೆ ಮಾಡಿ ನೋಡ್ಕೊಳ್ಬೇಕು. ಮೊದಲನೇದಾಗಿ ಮನುಷ್ಯನು ಫಲ ಕೊಡದೆ ಹೋಗೋದು ಯಾವಾಗ ಅಂದ್ರೆ, ದೇವರ ವಾಕ್ಯಕ್ಕೆ ಕಿವಿಗೊಡದೆ ಹೋಗುವಾಗ. ಆ ಬಿತ್ತುವವನು ಬೀಜವನ್ನು ಬಿತ್ತಿದಾಗ ಅದು ಹೋಗಿ ದಾರಿಯ ಮಗ್ಗಲಲ್ಲಿ ಬಿತ್ತು, ಹಕ್ಕಿಗಳು ಬಂದು ಅದನ್ನ ತಿನ್ಕೊಂಡು ಹೋಗ್ಬಿಡ್ತು. ಅದಕ್ಕೆ ಅರ್ಥ ಏನು? ಆ ಮನುಷ್ಯ ದೇವರ ವಾಕ್ಯಕ್ಕೆ ಕಿವಿಗೊಡುವವನಲ್ಲ. ಅವನು ಸಭೆಗೆ ಬರ್ತಾ ಇದ್ದಾನೆ, ಬೈಬಲ್ ಓದ್ತಾ ಇದ್ದಾನೆ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ. ಆದ್ರೆ ದೇವರ ವಾಕ್ಯಕ್ಕೆ ತನ್ನನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟು ಬದುಕ್ತಾ ಇಲ್ಲ. ಸುಮ್ಮನೆ ಹೆಸರಿಗೆ ವಿಶ್ವಾಸಿಯಾಗಿ ಬದುಕ್ತಾ ಇದ್ದಾನೆ, ಹೆಸರಿಗೆ ಸೇವಕನಾಗಿ ಬದುಕ್ತಾ ಇದ್ದಾನೆ, ಹೆಸರಿಗೆ ಸಭೆಗೆ ಹೋಗ್ತಾನೆ, ಹೆಸರಿಗೆ ಬೈಬಲ್ ಓದ್ತಾನೆ, ಹೆಸರಿಗೆ ಪ್ರಾರ್ಥನೆ ಮಾಡ್ತಾನೆ. ಆದ್ರೆ ನಿಜವಾಗಿಲೂ ಅವನ ಹೃದಯದ ಆಳದಲ್ಲಿ ಅದು ಇಲ್ಲ. ಅವನ್ ಮಾಡುವಂತ ಪಾಪವನ್ನ ಮಾಡ್ತಾನೆ ಇದ್ದಾನೆ, ಅವನ ಕೆಟ್ಟತನವನ್ನ ಅವನು ಅನುಸರಿಸ್ತಾನೆ ಇದ್ದಾನೆ. ದೇವರ ವಾಕ್ಯ ಏನ್ ಹೇಳುತ್ತೆ ಅಂತ ಗೊತ್ತು, ಸತ್ಯ ಗೊತ್ತು, ಅದನ್ನ ಅವನು ಅನುಸರಿಸ್ತಾ ಇಲ್ಲ. ದೇವರ ವಾಕ್ಯಕ್ಕೆ ಕಿವಿ ಕೊಡ್ತಾ ಇಲ್ಲ, ದೇವರ ವಾಕ್ಯ ತನ್ನಲ್ಲಿ ನೆಲೆಯೂರೋದಕ್ಕೆ ತನ್ನನ್ನು ಒಪ್ಪಿಸ್ಕೊಡ್ತಾ ಇಲ್ಲ. ಆಗ ಮೊದಲಾಗಿ ಫಲ ಕೊಡದವರು ಯಾರು ಅಂತಂದ್ರೆ ಅಸಡ್ಡೆಯಾಗಿ ಬದುಕುವಂತವ್ರು, ದೇವರ ವಾಕ್ಯಕ್ಕೆ ಕಿವಿಗೊಡದವರು, ಉದಾಸೀನತನದಿಂದ ಬದುಕುವಂತವರು.
ಅಂಥವರು ಬೀದಿಯಲ್ಲಿ ಬಿದ್ದಂತ ಬೀಜಗಳಿಗೆ ಸಮಾನ. ಸೈತಾನು ದೇವರ ವಾಕ್ಯವನ್ನ ಅವರಿಂದ ತೆಗೆದುಬಿಟ್ಟಿದ್ದಾನೆ. ಅವ್ರು ಕೇಳ್ತಾ ಇರ್ತಾರೆ ಹೊರತು ಯಾವತ್ತೂ ವಾಕ್ಯವನ್ನು ಕೈಗೊಂಡು ನಡೆಯೋದಿಲ್ಲ. ಇಂಥವ್ರು ಮೊದಲನೇ ಅವರು. ನಾನು ನೀವು ಆ ತರ ಇದ್ದೇವಾ ಒಂದು ಯೋಚನೆ ಮಾಡಬೇಕು. ಸುಮ್ಮನೆ ದೇವರ ವಾಕ್ಯವನ್ನು ಕೇಳ್ತಾ ಇದೀವಿ, ಅದ್ರ ಪ್ರಕಾರ ನಡೆಯದವರಾಗಿದ್ರೆ ಆ ಪಾಪದಿಂದ ಮನ ತಿರುಗಿ ಇವತ್ತೇ ದೇವರಿಗೆ ಒಪ್ಪಿಸ್ಕೊಟ್ಟು ನಾವು ದೇವರ ವಾಕ್ಯದ ಪ್ರಕಾರ ಬದುಕಿ ನಾವು ರಕ್ಷಣೆ ಹೊಂದಿ ದೇವರ ರಾಜ್ಯವನ್ನು ಸೇರುವುದಕ್ಕೆ ನಾವು ಪ್ರಯಾಸ ಪಡಬೇಕು. ಎರಡನೇದಾಗಿ ಎಂಥವ್ರು ಫಲ ಕೊಡೋದಿಲ್ಲ ಅಂತಂತಂದ್ರೆ, ದೇವರ ವಾಕ್ಯವನ್ನು ಸಂತೋಷವಾಗಿ ಸ್ವೀಕಾರ ಮಾಡಿದ್ರು, ದೇವರ ವಾಕ್ಯದಂತೆ ನಾನು ಬದುಕ್ತೀನಿ ಅಂತ ದೇವರ ವಾಕ್ಯಕ್ಕೆ ಪೂರ್ಣವಾಗಿ ಒಪ್ಪಿಸ್ಕೊಟ್ಟು ಎಲ್ಲಾ ಪಾಪದಿಂದ ಮನ ತಿರುಗಿ ಪರಿಶುದ್ಧನಾಗಿ ಒಳ್ಳೆಯವನಾಗಿ ಬದುಕೋದಕ್ಕೆ ತಮ್ಮನ್ನು ಅರ್ಪಿಸಿಕೊಂಡಿದ್ರು ಕೂಡ ಅದರ ನಿಮಿತ್ತ ಬರುವಂತಹ ವಿರೋಧ, ಅದರ ನಿಮಿತ್ತ ಬರುವಂತಹ ಹಿಂಸೆ, ಅದರ ನಿಮಿತ್ತ ಬರುವಂತಹ ಸಂಕಟ, ದೂಷಣೆ, ಅವಮಾನ, ನಿಂದನೆ ಇವುಗಳನ್ನ ಸಹಿಸಿಕೊಳ್ಳೋದಕ್ಕೆ ಇಷ್ಟ ಇಲ್ಲದವನು ಫಲ ಕೊಡುವುದಕ್ಕೆ ಆಗದೆ ಹೋಗ್ತಾನೆ. ಈ ಸ್ಥಳದಲ್ಲಿ ಆತನೇ ಯೇಸು ಕ್ರಿಸ್ತನ ಹೇಳ್ತಾರೆ. ಈ ದಿವಸ ನಾನು ನೀವು ಯಾವ ರೀತಿ ಇದ್ದೇವೆ? ಯೇಸು ಕ್ರಿಸ್ತನಿಗಾಗಿ ಹಿಂಸೆಯನ್ನು, ಸಂಕಟವನ್ನು, ಅವಮಾನವನ್ನು, ನಿಂದನೆಗಳನ್ನು, ದೂಷಣವನ್ನು, ಅಪಹಾಸ್ಯವನ್ನು ಎಲ್ಲವನ್ನು ಸಹಿಸಿಕೊಳ್ಳೋದಕ್ಕೆ ನಾವು ಸಿದ್ಧರಾಗಿದ್ದೇವಾ? ಕಡೆಯದಾಗಿ ನಮ್ಮ ಪ್ರಾಣವನ್ನೇ ಯೇಸು ಕ್ರಿಸ್ತನಿಗಾಗಿ ಬಲಿಯಾಗಿ ಕೊಡುವುದಕ್ಕೆ ನಾವು ಸಿದ್ಧರಿದ್ದೇವಾ? ಈ ದಿವಸ ನಮ್ಮನ್ನ ನಾವು ಆಲೋಚಿಸಿ ನೋಡಬೇಕು. ಆದ್ರೆ ಅದಕ್ಕೆ ನಾವು ಸಿದ್ಧರಿಲ್ಲವಾದರೆ ನಾವು ದೇವರಿಗೋಸ್ಕರ ಕಡೆಯವರೆಗೂ ನಿಂತುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ನಾವು ಎದುರ್ತೀವಿ ಅಂತಂದ್ರೆ ನಾವು ಬಂಡೆ ಮೇಲೆ ಬಿದ್ದಿರುವಂತ ಬೀಜವಾಗಿದ್ದೀವಿ ಅಂತ ಅರ್ಥ. ನಾವು ಇವಾಗ ಚೆನ್ನಾಗಿ ಚಿಗುರಿರ್ಬೋದು, ಚೆನ್ನಾಗಿ ಬೆಳೆದಿರ್ಬೋದು, ಆದ್ರೆ ಒಂದು ದಿವಸ ಒಣಗೋಗ್ತೀವಿ. ದೇವರ ವಾಕ್ಯ ನಮಗೇನು ಹೇಳುತ್ತೆ? ನಾವು ದೇವರ ವಾಕ್ಯವನ್ನ ಓದಿ ನೋಡುವಾಗ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ ವಾಕ್ಯಗಳು 10ರಿಂದ 12ರವರೆಗೆ ಓದುವಾಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಈ ರೀತಿ ಹೇಳಿದರು: ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳಿಕೊಳ್ಳುವವರು ಧನ್ಯರು, ಪರಲೋಕ ರಾಜ್ಯವು ಅವರದು. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆ ಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ಸಂತೋಷ ಪಡೆರಿ, ಉಲ್ಲಾಸ ಪಡೆರಿ, ಪರಲೋಕದಲ್ಲಿ ನಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆ ಪಡಿಸಿದರಲ್ಲ. ಇಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನನ್ನ ನಿಮಿತ್ತ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆ ಪಡಿಸಿದರೆ ನೀವು ಧನ್ಯರು, ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು, ಸಂತೋಷ ಪಡೀರಿ ಎಂಬುದಾಗೆಲ್ಲ ಹೇಳಿದರು. ಹಾಗಾದ್ರೆ ಅರ್ಥ ಏನು? ಇಂಥ ಸ್ಥಿತಿ ನಮಗೆ ಬರುತ್ತೆ ಎಂಬುದಾಗಿ ಅರ್ಥ. ಜನಗಳು ನಮ್ಮನ್ನು ನಿಂದಿಸಿ ಹಿಂಸೆ ಪಡಿಸಿ ಕೆಟ್ಟ ಕೆಟ್ಟ ಮಾತುಗಳನ್ನು ನಮ್ಮ ಮೇಲೆ ಸುಳ್ಳಾಗಿ ಹೊರಿಸಿ ಅಪಹಾಸ್ಯ ಮಾಡುವಂತ ಸ್ಥಿತಿ ಯೇಸು ಕ್ರಿಸ್ತರನ್ನು ನಾವು ಹಿಂಬಾಲಿಸುವಾಗ ನಮಗೆ ಬರುತ್ತೆ. ಅದಕ್ಕೆ ನಾವು ಸಿದ್ಧರಾಗಿರಬೇಕು. ಮತ್ತಾಯನ ಬರೆದ ಸುವಾರ್ತೆ 10ನೇ ಅಧ್ಯಾಯ ವಾಕ್ಯಗಳು 17ರಿಂದ ನಾವು ಓದಿ ನೋಡುವಾಗ ಇಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ರೀತಿ ಹೇಳುತ್ತಾರೆ: ಇದಲ್ಲದೆ ಜನರ ವಿಷಯದಲ್ಲಿ ಎಚ್ಚರಿಕೆಯಾಗಿರಿ. ಅವರು ನಿಮ್ಮನ್ನ ನ್ಯಾಯ ವಿಚಾರಣೆಯ ಸಭೆಗಳಿಗೆ ಎಳಕೊಂಡು ಹೋಗುವರು. ತಮ್ಮ ಸಭಾಮಂದಿರಗಳಲ್ಲಿ ನಿಮ್ಮನ್ನ ಕೊರಡೆಗಳಿಂದ ಹೊಡೆಯುವರು. ನನ್ನ ನಿಮಿತ್ತವಾಗಿ ನಿಮ್ಮನ್ನು ಅಧಿಪತಿಗಳ ಮುಂದಕ್ಕೂ ಅರಸುಗಳ ಮುಂದಕ್ಕೂ ತೆಗೆದುಕೊಂಡು ಹೋಗುವರು. ಹೀಗೆ ಅವರಿಗೂ ಅನ್ಯ ಜನಗಳಿಗೂ ಸಾಕ್ಷಿಯಾಗುವುದು. ಆದರೆ ಅವರು ನಿಮ್ಮನ್ನು ಒಪ್ಪಿಸಿಕೊಡುವಾಗ ಹೇಗೆ ಮಾತಾಡಬೇಕು, ಏನು ಹೇಳಬೇಕೆಂದು ಚಿಂತೆ ಮಾಡಬೇಡಿರಿ. ಆಡತಕ್ಕ ಮಾತು ಆ ಗಳಿಗೆಯಲ್ಲಿ ನಿಮಗೆ ಸೂಚನೆ ಆಗುವುದು. ಮಾತಾಡುವವರು ನೀವಲ್ಲ, ನಿಮ್ಮ ತಂದೆಯ ಆತ್ಮನೇ ನಿಮ್ಮ ಮುಖಾಂತರವಾಗಿ ಮಾತಾಡುವನು. ಇದಲ್ಲದೆ ಅಣ್ಣನು ತಮ್ಮನನ್ನು, ತಂದೆಯು ಮಗನನ್ನು ಮರಣಕ್ಕೆ ಒಪ್ಪಿಸುವರು. ಮಕ್ಕಳು ಹೆತ್ತವರ ಮೇಲೆ ತಿರುಗಿ ಬಿದ್ದು ಅವರನ್ನು ಕೊಲ್ಲಿಸುವರು. ಮತ್ತು ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲರೂ ಹಾಗೆ ಮಾಡುವರು. ವಾಕ್ಯಗಳು 24ರಿಂದ ನಾವು ಓದಿ ನೋಡುವಾಗ ಮತ್ತೆ ಅವರು ಈ ರೀತಿ ಹೇಳುತ್ತಾರೆ: ಗುರುವಿಗಿಂತ ಶಿಷ್ಯನು ದೊಡ್ಡವನಲ್ಲ, ದಣಿಗಿಂತ ಆಳು ದೊಡ್ಡವನಲ್ಲ. ಗುರುವಿನಂತೆ ಆಗುವುದು ಶಿಷ್ಯನಿಗೆ ಸಾಕು, ದಣಿಯಂತೆ ಆಗುವುದು ಆಳಿಗೆ ಸಾಕು. ಅವರು ಮನೆಯ ಯಜಮಾನನಿಗೆ ಬೆಲ್ಜೆಬೂಲನೆಂದು ಹೆಸರಿಟ್ಟ ಮೇಲೆ ಆತನ ಮನೆಯವರನ್ನು ಏನೆಂದಾರು? ಆದರೂ ಅವರಿಗೆ ಹೆದರಬೇಡಿರಿ. ಮರೆಯಾಗಿರುವ ಯಾವುದು ವ್ಯಕ್ತವಾಗದೆ ಇರುವುದಿಲ್ಲ, ಹೊರಪಡದ ರಹಸ್ಯವೂ ಇಲ್ಲ. ನಾನು ಕತ್ತಲಲ್ಲಿ ನಿಮಗೆ ಹೇಳುವುದನ್ನು ನೀವು ಬೆಳಕಿನಲ್ಲಿ ಹೇಳಿರಿ ಮತ್ತು ಕಿವಿಯಲ್ಲಿ ಕೇಳಿದ್ದನ್ನು ಮಾಳಿಗೆಗಳ ಮೇಲೆ ನಿಂತು ಸಾರಿರಿ. ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ. ಆತ್ಮ ದೇಹ ಎರಡನ್ನೂ ಕೂಡ ನರಕದಲ್ಲಿ ಹಾಕಿ ನಾಶ ಮಾಡಬಲ್ಲಾತನಿಗೆ ಹೆದರಿರಿ. ದುಡ್ಡಿಗೆ ಎರಡು ಗುಬ್ಬಿಗಳನ್ನು ಮಾರುವುದುಂಟಲ್ಲ, ಆದರೂ ನಿಮ್ಮ ತಂದೆಯ ಚಿತ್ತವಿಲ್ಲದೆ ಒಂದಾದರೂ ನೆಲಕ್ಕೆ ಬೀಳದು. ನಿಮ್ಮ ತಲೆಯ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ. ಆದ್ದರಿಂದ ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು. ಇನ್ನು ನಾವು ದೇವರ ವಾಕ್ಯವನ್ನ ಓದ್ತಾ ಹೋದ್ರೆ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ ವಾಕ್ಯಗಳು 8ರಿಂದ ನಾವು ಓದಿ ನೋಡುವಾಗ ಈ ರೀತಿಯಾಗಿದೆ. ಇವೆಲ್ಲ ನೂತನ ಕಾಲವು ಹುಟ್ಟುವ ಪ್ರಸವ ವೇದನೆಯ ಪ್ರಾರಂಭ. ಆಗ ನಿಮ್ಮನ್ನು ಉಪದ್ರವಕ್ಕೆ ಒಪ್ಪಿಸಿಕೊಳ್ಳುವರು. ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲಾ ಜನಾಂಗಗಳವರು ಹಾಗೆ ಮಾಡುವರು. ಆಗ ಅನೇಕರು ಹಿಂಜರಿದು ಒಬ್ಬರನ್ನೊಬ್ಬರು ಹಿಡುಕೊಳ್ಳುವರು, ಒಬ್ಬರ ಮೇಲೊಬ್ಬರು ದ್ವೇಷ ಮಾಡುವರು. ಮತ್ತೆ ಲೂಕನ ಬರೆದ ಸುವಾರ್ತೆ 6ನೇ ಅಧ್ಯಾಯ 22ನೇ ವಾಕ್ಯವನ್ನ ನಾವು ಓದಿ ನೋಡೋಣ. ಮನುಷ್ಯಕುಮಾರನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಗೆ ಮಾಡಿ ನಿಮಗೆ ಬಹಿಷ್ಕಾರ ಹಾಕಿ ನಿಂದಿಸಿ ನಿಮ್ಮ ಹೆಸರನ್ನು ಕೆಟ್ಟದ್ದೆಂದು ತೆಗೆದು ಹಾಕಿದರೆ ನೀವು ಧನ್ಯರು. ಈ ರೀತಿ ನಾವು ಓದ್ಕೊಂತ ಹೋದ್ರೆ ಇನ್ನ ಸತ್ಯವೇದದಲ್ಲಿ ಅನೇಕ ಕಡೆಗಳಲ್ಲಿ ದೇವರ ವಾಕ್ಯ ನಾವು ದೇವರಿಗೋಸ್ಕರ ಹಿಂಸೆಯನ್ನು, ಉಪದ್ರವವನ್ನು, ಬಾಧೆಗಳನ್ನು ಎದುರಿಸೋದಕ್ಕೆ ಸಿದ್ಧರಿರಬೇಕು, ನಮ್ಮ ಪ್ರಾಣವನ್ನು ನಾವು ಬಲಿ ಕೊಡೋದಕ್ಕೂ ಸಿದ್ಧರಿರಬೇಕು ಅನ್ನೋದನ್ನ ಹೇಳುವುದನ್ನ ನಾವು ಗಮನಿಸಿ ನೋಡಬಹುದು. ಇನ್ನು ಹೀಗೆ ಮುಂದುವರಿಸ್ತಾ ಹೋದ್ರೆ ಅಪೊಸ್ತಲ ಕೃತ್ಯಗಳ ಪುಸ್ತಕಗಳು ಬರುವಾಗ ಅಪೊಸ್ತಲರೆಲ್ಲರನ್ನೂ ಜನಗಳು ಇದೇ ರೀತಿ ಬಾಧಿಸಿದರು. ಯೇಸು ಕ್ರಿಸ್ತನ ಕಾಲದಲ್ಲಿ ಯೇಸು ಕ್ರಿಸ್ತನ ಹೇಳಿದ್ರು, ಆದ್ರೆ ಹೇಳಿದ ಈ ಕಾರ್ಯ ಎಲ್ಲ ಅಪೊಸ್ತಲರ ಜೀವಿತದಲ್ಲಿ ಹಾಗೆ ನಡೆಯಿತು. ಅಪೊಸ್ತಲ ಕೃತ್ಯಗಳ ಪುಸ್ತಕವನ್ನು ಓದುವಾಗ ಅವರನ್ನು ಹಿಡ್ಕೊಂಡೋಗಿ ಸೆರೆಮನೆಗಳಲ್ಲಿ ಹಾಕ್ತಾರೆ, ಅವರನ್ನು ಹೊಡಿತಾರೆ, ಗಾಯಪಡಿಸ್ತಾರೆ, ಬೆದರಿಸ್ತಾರೆ, ಕೆಲವರನ್ನ ಕೊಂದು ಹಾಕ್ತಾರೆ.
ಈ ರೀತಿ ಘಟನೆಗಳೆಲ್ಲ ನಡೆಯುವುದನ್ನ ದೇವರ ವಾಕ್ಯದಲ್ಲಿ ನಾವು ಕಾಣ್ತೇವೆ. ಆಮೇಲೆ ಪೌಲು ಬರ್ತಾರೆ. ಪೌಲು ಬಂದ್ಮೇಲೆ ಪೌಲು ಕೂಡ ಎಷ್ಟೋ ದೇವರಿಗೋಸ್ಕರ ಹಿಂಸೆ ಬಾಧೆಗಳನ್ನ ಅನುಭವಿಸುವುದನ್ನ ದೇವರ ವಾಕ್ಯದಲ್ಲಿ ನಾವು ಕಾಣ್ತೇವೆ. ಇನ್ನು ಮುಂದೆ ಬರುವಂತ ಪತ್ರಿಕೆಗಳನ್ನೆಲ್ಲ ನಾವು ಓದ್ತಾ ಹೋದರೆ ಆ ಪತ್ರಿಕೆಗಳಲ್ಲೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ದೇವ ಸೇವಕರು ನಾವು ದೇವರಿಗೋಸ್ಕರ ಹಿಂಸೆಯನ್ನು ಅನುಭವಿಸಿ ದೇವರ ರಾಜ್ಯವನ್ನು ಸೇರಬೇಕು, ಈ ಹಿಂಸೆಯಲ್ಲಿ ನಿಮ್ಮನ್ನು ನೀವು ಬಲಪಡಿಸಿಕೊಳ್ಳಿ, ದೇವರಿಗೋಸ್ಕರ ವೈರಾಗ್ಯವಾಗಿ ಜೀವಿಸಿರಿ ಅಂತೆಲ್ಲ ಜನಗಳಿಗೆ ಬರೆಯುವುದನ್ನ ನಾವು ಕಾಣುತ್ತೇವೆ. ಈ ರೀತಿ ನಾವು ದೇವರ ವಾಕ್ಯವನ್ನೆಲ್ಲ ಓದುವಾಗ ಹೊಸ ಒಡಂಬಡಿಕೆಯ ಪೂರ್ಣ ಪ್ರಾರಂಭದ ಕಡೆಯವರೆಗೂ ಸಹ ನಾವು ಹಿಂಸೆಯನ್ನು ಅನುಭವಿಸಿ ಈ ಲೋಕದಲ್ಲಿ ದೇವರಿಗೋಸ್ಕರ ಜೀವಿಸಬೇಕು. ಏನೇ ಹಿಂಸೆ ಬಂದರೂ ಅದೆಲ್ಲವನ್ನು ನಾವು ಸಹಿಸಿಕೊಳ್ಳಬೇಕು, ಕಡೆಯವರೆಗೂ ದೇವರಿಗಾಗಿ ಜೀವಿಸಬೇಕು ಅನ್ನೋದನ್ನ ಹೇಳುವಂತದ್ದನ್ನ ದೇವರ ವಾಕ್ಯದಲ್ಲಿ ನಾವು ಕಾಣ್ತೇವೆ. ಈ ದಿವಸ ನಾನು ನೀವು ಯಾವ ರೀತಿ ಇದ್ದೇವೆ ನಮ್ಮನ್ನ ನಾವು ಆಲೋಚಿಸಿ ನೋಡಬೇಕು.